Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್ ಬೆಳಗ್ಗೆಯಿಂದ ಎಸ್ ಬೆಳಗ್ಗೆಯಿಂದ ವಿಡಿಯೋ ಮಾಡಲಿಲ್ಲ, because ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಅದು ಇದು ಕೆಲಸ, ಸ್ವಲ್ಪ ವೀಡಿಯೋ ಎಲ್ಲ ಹಾಕಿ ಆಗಲೇ ಇಲ್ಲ ಮಾಡೋಕ್ಕೆ. ಫುಲ್ಲು ನನಗೇನು ಗೈಸ್, ಜಾಸ್ತಿ ಸ್ಟ್ರೆಸ್ ಆದರೆ ಫುಲ್ ಹೆಡ್ಡೇಕ್ ಬರುತ್ತೆ, ಮತ್ತು ತಲೆ ಸ್ನಾನ ಮಾಡಿದ್ರೆ ಹೆಡ್ಡೇಕ್ ಜಾಸ್ತಿ ಬರ್ತಾ ಇದೆ. ಆಯಿಲ್ ಹಾಕೊಂಡಾಗ ತ್ರೀ ಡೇಸ್ ನನಗೆ ತಲೆನೋವೇ ಬಂದಿಲ್ಲ. ನಾಳೆ ಮೊದಲು ಆಯಿಲ್ ಮಸಾಜ್ ಮಾಡ್ಕೊಬಿಡ್ತೀನಿ. ಆ್ಯಂಡ್ ನೀವು ತಲೆಗೆ ಯಾವ ಹೇರ್ ಆಯಿಲ್ನ ಹಾಕ್ತೀರಾ ಅಂತ ಕೇಳಿದ್ರಿ. ನಾನು ಔಟ್ಸೈಡ್ ಯಾವುದು ಯೂಸ್ ಮಾಡಲ್ಲ. ನಮ್ಮ ಮಮ್ಮಿನೇ ಕೊಬ್ಬರಿನಲ್ಲಿ ಮಿಲ್ಲು ಕೊಟ್ಟು ಮಿಲ್ಲಲ್ಲಿ ಬಿಡಿಸಿ ಅದರಲ್ಲಿ ಅದಕ್ಕೆ ಏನೇನೋ ಎಕ್ಸ್ಟ್ರಾ ಹಾಕಿ ಬೇಯಿಸಿ ಕೊಟ್ಟಿದ್ದಾರೆ ಇವಾಗ. ಮುಂಚೆ ಎಲ್ಲ ಮಿಲ್ಲಲ್ಲಿ ಒಂದು half K G one K G ತೊಗೊಂಡು ಬಂದು ಹಾಕೊಳ್ತಾ ಇದ್ದೆ. ನ್ಯಾಚುರಲ್ ಹೇರ್ ಆಯಿಲ್ನ ಯೂಸ್ ಮಾಡ್ತೀನಿ. ಅದು ಇದು ಅಂದ್ಕೊಂಡು ನೇಮ್ಗಳು ಇಟ್ಕೊಂಡು ಸೇಲ್ ಮಾಡ್ತಾರಲ್ಲ, ಆ ಥರದ್ದೆಲ್ಲ ನಾನು ಯೂಸ್ ಮಾಡಲ್ಲ. ಆ್ಯಂಡ್ ಪ್ರಮೋದ್ ಅವ್ರು ಬಂದು ನಮಗೆ ಚುರುಮುರಿ ಮಾಡಿಕೊಟ್ಟು ನನಗೆ ಹಾಲು ಕಾಯಿಸ್ಕೊಟ್ಟಿದ್ದಾರೆ. ಪೌಡ್ರ್ ಕೊಟ್ಟಿದ್ದಾರಲ್ಲ ಡಾಕ್ಟರ್, ಅದರದ್ದು ಹಾಲು ಕಾಯಿಸ್ಕೊಟ್ಟಿದ್ದಾರೆ. ಅಪ್ಪುಗೇನು ಬೂಸ್ಟು, ಅಪ್ಪು ಅಪ್ಪುಗೂ ಬೂಸ್ಟು, ಪ್ರಮೋದ್ಗೂ ಬೂಸ್ಟು. ಅದಕ್ಕೆ ಇವಾಗ ನೆನಪಾಯಿತು, ವ್ಲಾಗ್ನ ಶುರು ಮಾಡಿದೆ. ಆ್ಯಂಡ್ ಇನ್ನೊಂದು ಏನಂದರೆ, ಲಿಪ್ಸ್ಟಿಕ್ನ ಹಾಕಬೇಡಿ ಅಂತೀರಿ ಪಮ್ಮಿ. ನಾನು ಲಿಪ್ಸ್ಟಿಕ್ ಹಾಕಿರೋದೇ ಏನು ಹಾಕಿರೋದು ಪಮ್ಮಿ? ಕೇಳಿಸ್ಕೊಂಡ್ರೆ ಗೈಸ್, ಲಿಪ್ಸ್ಟಿಕ್ಕು ನಾನು ಡೈಲಿ ಯೂಸ್ ಮಾಡೋಕ್ಕಾಗಲ್ಲ ಈ ಟೈಮಲ್ಲಿ. ನಾನು ಯೂಸ್ ಮಾಡಿದ್ರೂ ಮ್ಯಾಟ್ ಲಿಪ್ಸ್ಟಿಕ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ. ಮ್ಯಾಟ್ ಲಿಪ್ಸ್ಟಿಕ್ನ ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ ಅದು ಒಳಗಡೆ ಹೋಗಲ್ಲ. ನನ್ನ ಫ್ರೆಂಡ್ಸ್ಗಳು, ನನ್ನ ತಂಗೀರು ಎಲ್ಲರೂ ಹೇಳ್ತಾ ಇರ್ತಾರೆ, ನಾನು ಎಷ್ಟೇ ನೀರಲ್ಲಿ ಆಟ ಆಡಿದ್ರೂ, ಎಷ್ಟೇ ಏನೇ ತಿಂದರೂ ನನ್ನ ಲಿಪ್ಸ್ಟಿಕ್ ಹೋಗೋದೇ ಇಲ್ಲ. ಸೊ ಆ ರೀತಿ ನಾನು ಮೇಂಟೈನ್ ಮಾಡ್ತೀನಿ. ಕೆಲವೊಬ್ಬರು ಹಾಕ್ಕೊಂಡಾಗ ಏನು ಸ್ವಲ್ಪ ತಿಂದ ತಕ್ಷಣ ಅದು ತಿಂದುಬಿಡ್ತಾರಪ್ಪ, ಆ ಥರ ಎಲ್ಲ ಮಾಡ್ತಾರೆ. ಅದು ಮ್ಯಾಟ್ ಲಿಪ್ಸ್ಟಿಕ್ ಆಗಿರಲಿ, ನಾರ್ಮಲ್ ಲಿಪ್ಸ್ಟಿಕ್ ಆಗಿರಲಿ ತಿಂದ್ಬಿಡ್ತಾರೆ. ನನ್ನ ಫ್ರೆಂಡ್ಸ್ಗಳ, ನನ್ನ ತಂಗಿ ಎಲ್ಲರೂ ಹಂಗೆ ಮಾಡ್ತಾರೆ. ಬಟ್ ನಾನು ಯಾವುದೇ ಲಿಪ್ಸ್ಟಿಕ್ ಲಿಪ್ ಬಾಮ್ ಯೂಸ್ ಮಾಡಿದ್ರು ನಾನು ಅದನ್ನು ತಿನ್ನಲ್ಲ. ಬೆಳಗ್ಗೆ ಹಾಕಿದ್ದಿದ್ದು ನಾನು ವೀಡಿಯೋ ಮಾಡೋಕ್ಕೆ ಅಂದ್ಬಿಟ್ಟು ಇನ್ನೂ ಹೋಗಿಲ್ಲ. ಇದು ಲಿಪ್ ಬಾಮು. ಡೈಲಿ ಲಿಪ್ಸ್ಟಿಕ್ ಯಾರೂ ಯೂಸ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಇದು ಲಿಪ್ ಬಾಮ್ ಅಂಟುತ್ತೆ. ಬೆಳಗ್ಗೆಯಿಂದನೂ ಹೋಗಿಲ್ಲ ಅಂದರೆ ನಾನು ಬೆಳಗ್ಗೆ ಟಿಫನ್ ಮಾಡಿದ್ದೀನಿ, ಜ್ಯೂಸ್ ಕುಡ್ದಿದ್ದೀನಿ, ಊಟ ಮಾಡಿದ್ದೀನಿ. ಬಟ್ ಆ ಥರ ನಾನು ತಿನ್ನಲ್ಲ, ಮ್ಯಾನೇಜ್ ಮಾಡ್ತೀನಿ. ಮ್ಯಾನೇಜ್ ಮಾಡೋಂಗಿದ್ರೆ ಮಾತ್ರ ಯೂಸ್ ಮಾಡಿ, ಇಲ್ಲ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನಾನು ಪ್ರಮೋದ್ ಅವ್ರಿಗೆ ಹೊರಗಡೆ ಕರ್ಕೊಂಡೋಗಿ ನೀನೇನು ಹೋಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ನೋಡೋಣ, ಕರ್ಕೊಂಡು ಹೋಗ್ತಾರ ಏನು ಮಾಡ್ತಾರ ಗೊತ್ತಿಲ್ಲ, ನೋಡಬೇಕು. ಚುರುಮುರಿ ಅಂತೂ ನಂಗೆ ಒಂಚೂರು ಇಷ್ಟ ಆಗಲಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಬೆಳಗ್ಗೆಯಿಂದ ನಂಗೆ ಏನು ಇಷ್ಟ ಇಲ್ಲ ಅದೇ ಮಾಡಿಡ್ತಾ ಇದೀಯ ನೀನು ಅಂತ. ಅವರು ನೀನು ಕಮೆಂಟ್ ಮಾಡಬೇಡ, ಮಾತಾಡಬೇಡ, ಸುಮ್ಮನೆ ನಕ್ಕೊಟ್ಟಿದ್ದು ತಿನ್ನಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಕಚ್ಚ ಕಚ್ಚ ಅಂತ ಐತೆ, ಅದು ಹೆಂಗೆ ತಿನ್ನಲಿ ನಾನು ಹೇಳು ಪಮ್ಮಿ.
ಮಮ್ಮಿ ಹೇಳು,
ನಾವು ತಿಂತಲ್ವಾ?
ನೀವು ತಿಂತಿರೋದು ಹಂಗೆ ತಿನ್ನೋಕ್ಕಾಗಲ್ಲ
ಅಪ್ಪ
ನೋಡಿ. ಅವ್ರಿಗೆ ಕಚ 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 ಅಂತವ್ರೆ, ನಾನು ಹೆಂಗೆ ತಿನ್ಲಪ್ಪ ಅದು? ಕೂತಿಲ್ಲ, ಹೆದ್ರ್ಕೊಂಬೇಡ. ಅಪ್ಪು ಚೆನ್ನಾಗೈತೆ ಚುರುಮುರಿ. ಕೇಳ್ಕಪ್ಪ ನಿನ್ನ ಮಗನ ಆನ್ಸರ್.
ಆಯ್ತು ಬಿಡಿ, ನಿಮ್ಗಿನ್ನೇನು ತರಲ್ಲ ಮನೆಗೆ.
ಇದು ತಂದಿರೋದಾ
ಇನ್ನೇನು ಮತ್ತೆ?
ನಿಜ?
ಹ್ಞೂ
ಹ್ಞೂ, ಮತ್ತು ಇಷ್ಟೊಂದು ಮೆತ್ತೆ ಆಗ್ಬಿಟ್ಟೈತೆ ಆಲ್ರೆಡಿ.
ಎಷ್ಟೊತ್ತಾಯ್ತು?
ಹೌದಾ? ಹೋಗೈಸ್, ಇವ್ರು ತಂದಿರೋದೇ ಗೊತ್ತಿಲ್ಲ, ಮಾಡ್ರಿ ಮಾಡಿದ್ದಾರೆ ಬಂದು ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೂ ಡೌಟು, ನಮ್ಮನೆ ಇದಿಲ್ವಲ್ಲ, ಆಮೇಲೆ ಏನಂತಾರೆ ನುಪ್ಪಟ್ಟಿಲ್ವಲ್ಲ, ಈ ಥರ ಪೂರಿ ಇಲ್ವಲ್ಲ ಅಂತ ನಾನು ಕ್ವೆಶನ್ ಮಾರ್ಕ್ ಹಂಗ್ತಾನೆ ನಾನು ಕೇಳೇ ಇಲ್ಲ. Appu take it, Appu please take it Appu. Send ಮಾಡ್ಕೊಂಡಿದ್ದೀನಿ ಬಪ್ಪ ಮಾಮಿ ನೀನು. ಚಿನ್ನಿ ಹೊರಗಡೆ,
ಹೊರಗಡೆ
ಚಿನ್ನಿ ಇದಕ್ಕೋಸ್ಕರ ಇರಲ್ಲ ನೋಡಿ ಈಗ.
ರೇ
ಚಿನ್ನಿ
ರೇ
ಚಿನ್ನಿ ಚಿನ್ನಿ
ರೇ ಹ್ಮ್
ಅಪ್ಪುಗೆ ನಾನು ಗೈಸ್,
ಹಾಕೋಕೆ ಖಾಲಿ ಮಾಡಿದ್ರೆ ಹೊರಗಡೆ ಇಲ್ಲ ಅಂತಿಲ್ಲ.
ನಾನು ಅಪ್ಪುಗೆ ಸುಮ್ಮನೆ ಒಂದೊಂದು ಸಲ ಚಿನ್ನಿ ಅಂದ್ಬಿಡ್ತೀನಿ. ಅವನು ನಂಗೆ ಟಾಂಗ್ ಕೊಡೋದು, ಹೇ ನೀನು ಚಿನ್ನಿ ಗಿನ್ನಿ ಎಲ್ಲ ಪಪ್ಪನ ಕರ್ಕೊ, ನನಗೇನು ಕರಿಬೇಡ ನೀನು ಹಂಗಂತಾನಲ್ಲ ಚಿನ್ನಿ. ಮಮ್ಮಿ ನಂಗೆ ಪ್ಲೀಸ್ ಬೇಡ ಅದು.
ಇನ್ನೂ ಏನಾಗಲ್ಲ, ಅದು ಉಪ್ಪಿನ ಪುರಿ, ಇದು ಉಪ್ಪಿಲ್ಲ, ಮಾಮೂಲಿ ಪುರಿ ಇದು.
ಹ್ಞೂ ಹ್ಞೂ ಇನ್ನೂ ಪಾರ್ಸಲ್ ತೊಗೊಂಡು ಹೋಗಿ ಬಂದಿಲ್ಲ, ಹಿಂಗೆ ಇಟ್ಟಿದ್ದೀನಿ.
ಫಸ್ಟ್ ಹಾಲು ಕುಡಿ.
ಹ್ಞೂ ಕೇಳು ಫಸ್ಟು ಹಾಲು ಕುಡಿ, ಆಮೇಲೆ ಎಲ್ಲ ಕೆಲಸ ಮಾಡು.
ಹಂಗ ಮಗನೇ ಬಾರ, ಕಾರ್ ತೊಗೊಳಮ್ಮಂದು ಬೇಡ್ತೀಯಲ್ಲ, ಬಾ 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 ಕಾರ್ ಕೊಡ್ತೀನಿ. ಏ ಕ್ಯಾಚಿ
ಫಸ್ಟ್ ಇದ್ದೇನೆ ಫಸ್ಟ್ ಇದ್ದೇನೆ.
ಅಷ್ಟು ತಿನ್ನು.
ಹಂಗಂದ್ರೆ ನಾನು ಕರ್ಕೊಂಡು ಹೋಗಲ್ಲ. ಗೈಸ್ ಅವಾಗಿಂದ ಅಪ್ಪು ತಿರುಗಿ ತಿರುಗಿ ನೋಡ್ತಾ ಇದ್ದಾನೆ. ನೋಡು ಯಾ ಎಷ್ಟೊಂದು ಕಾಯಿಸ್ಕೊಟ್ಬಿಟ್ಟಿದೆ ಪಪ್ಪ ಅಂದರೆ. ಬೈತವನೇ ತಲೆ ಚಚ್ಕೊಂಡು.
ಅಪ್ಪು ಆ ಪಟ್ಟಿ ಕಾಯಿಸ್ಕೊಟ್ಬಿಟ್ಟದೆ ಇಲ್ಲಿ. ಅಪ್ಪು ಹೊರ್ಗಡೆ ಹೋಗಿ
ಹೋಜಿ ತಗೊಂಡ
ಏನು ತಿನ್ನಬಾರ್ದು ಅಂದ್ಬಿಟ್ಟು ಈ ಪಟ್ಟಿ ಕಾಯಿಸ್ಕೊಟ್ಟು ಅಪ್ಪು ಈ ಕಡೆ ತಿರುಗು, ಈ ಪಟ್ಟಿ ಕಾಯಿಸ್ಕೊಟ್ರದು ಯಾಕೆ ಹೇಳು? ಆ ಪಟ್ಟಿ ತಿನ್ನಬಾರ್ದು ಹೊರಗಡೆ.
ಕುಡಿಯಕ್ಕೆ.
ಅಯ್ಯೋ ಗೈಸ್, ನಕ್ಕಿ ನಕ್ಕಿ ಸಾಕಾಯಿತು. ಒಂದು ಬಳ್ಳ ಕೊಟ್ಬಿಟ್ಟವ್ರೆ ಗೈಸ್ ಅಲ್ಲ. ಇದು ನಮ್ಮಣ್ಣ ಮಾಡಿಸ್ಕೊಟ್ಟಿರೋದು ಲೋಟ, ಯಶು ಅಣ್ಣ ಇದ್ದಾನಲ್ಲ ಅವ್ನು ಮಾಡಿಸ್ಕೊಟ್ಟಿರೋದು ನೋಡಿ. ನಮ್ದಿನ್ನೂ ಎಂಗೇಜ್ಮೆಂಟ್ ಆಗಿರಲಿಲ್ಲ ಗೈಸ್, ಅಲ್ಲೇ ಪಿಕ್ಸ್ ಅಂದ್ಬಿಟ್ಟು ತಂದು ಇಬ್ರಿಗೂ ಒಂದೊಂದು ಕೊಟ್ಟಿದ್ದ. ಇವ್ರಿಗೊಂದು ಕೊಟ್ಟು ಕಳಿಸಿದೆ, ನಾನೊಂದು ಇಟ್ಕೊಂಡಿದ್ದೆ. ಇವರು ಯಾರು ನೋಡ್ಬಿಡ್ತಾರೆ ಅಂದ್ಬಿಟ್ಟು ಕಬೋರ್ಡಲ್ಲಿ ಇಟ್ಕೊಂಡ್ಬಿಟ್ಟಿದ್ರು. ಅಯ್ಯೋ ಕಬೋರ್ಡಲ್ಲಿ ಇಟ್ಕೊಬಿಟ್ಟಿದ್ರು ರೀ. ಯಾಕೆ ಈ ಪಟ್ಟಿ ಕಳಿಸಿದ್ಯಾ ಅಲ್ಲ?
ಸ್ವಲ್ಪ
ಅಪ್ಪುದು ನಮ್ಮಿ ಬನ್ನಿನ ಒಗ್ದ್ಬಿಟ್ಟು ಹಾಕಿದ್ದಾರೆ ಊರಲ್ಲಿ. ಇಲ್ಲಿ ಇಲ್ಲಿ ಮರಿ ಎಲ್ಲ ಕವರ್ ಹಾಕ್ಬಿಟ್ಟಿದೆ ಗೈಸ್. ಪಾಪ ತೂತು ತೂತು ಬನ್ನಿನೇ ಹಾಕಿ ಕಲಿಸ್ಬಿಟ್ಟವ್ರೆ, ಅದಕ್ಕೆ ಮುಚ್ಕೋತಾ ಇದ್ದೆ ನಾನು. ಆಮೇಲೆ ಪಾಪ ನೀ ಈ ಪಾರ್ಟಿ ಕುಡಿದ್ಬಿಟ್ಟು ಇನ್ಯಾವ ಪಾರ್ಟಿ ತಿನ್ನೋದು ಹೋಗಿ ಅಪ್ಪು. ಹಾಗೆ ಅಲ್ವಾ ಗೈಸ್ ಅನ್ನೋದು, ಈ ಪಾರ್ಟಿ ಆ ಪಾರ್ಟಿ ಅಂದ್ಕೊಂಡೆ ಅಲ್ಲಿ ಅದು ನೆನಪಾಯಿತು, ಅದಕ್ಕೆ ಹಂಗೆ ಮಾತಾಡ್ತಾಯಿದ್ದೆ.
ಈ ಪಟ್ಟಿ ಈ ಪಟ್ಟಿ ಈ ಪಟ್ಟಿ.
ಹ್ಞೂ ಒಮ್ಮೆ ಹಂಗಂತ ಬಿಡ ಸಾಕು, ಹೊಟ್ಟೆಗಳು ಮಳ್ಳಿಸ್ತಾ
ಏನು
ಗೈಸ್, ಎಷ್ಟು ಹೊಟ್ಟೆಗಳು ಮಳ್ಳಿಸ್ತಾ ಇದೆ ಗೊತ್ತಾ? ಅಯ್ಯೋ ಅಪ್ಪ, ನನಗಂತೂ ಆಗ್ತಾನೆ ಇಲ್ಲ ಕುಡಿಯೋಕ್ಕೆ ಅದು.
ಅದಕ್ಕೇ ಖಾರನು ಕೊಟ್ಟಿದ್ದು ಎರಡು ಒಟ್ಟಿಗೆ, ಒಂಚೂರು ಸ್ವೀಟ್ ಒಂಚೂರು ಖಾರ ಸರಿ ಬ್ಯಾಲೆನ್ಸ್ ಆಗುತ್ತೆ. ನೀನು ಬರೀ ಅದೇ ಕುಡಿದ್ರೆ
ನಡಿಯೋದು ಯಾವ ಅಂಗಡೀಲಿ ತಂದು ಚುರ್ಮುರಿ ಅವ್ರಿಗೆ ಬೈಲೇಬೇಕು ನಡಿ. ನಿಜ ಪಮ್ಮಿ ಫುಲ್ ಮೆತ್ತೆ ಇದೆ ಪೂರಿ.
ಇದು ಉಪ್ಪಿನ ಪುರಿ ಅಲ್ಲ, ಇನ್ನೊಂದು ಥರ ಪುರಿ, ಬ್ಯಾಂಗ್ಳೂರ್ ಪುರಿ.
ಇದ್ರಲ್ಲಿ ತಂದ ಕೊಲ್ಲಾಪುರಿ, ಕೊಲ್ಲಾಪುರಿಲಿ ತಂದಿಲ್ಲ.
ಅವರು ಇಷ್ಟು ಚೆನ್ನಾಗಿ ಮಾಡ ಇಷ್ಟು ಕೆಟ್ಟದಾಗಿ ಮಾಡಲ್ಲ ಅವರು.
ಅವು ಯಾರು ಚೆನ್ನಾಗವ್ರೆ ಯಾರು ಚೆನ್ನಾಗಿಲ್ಲ ಹೇಳು.
ಇವು ಚೆನ್ನಾಗಿಲ್ಲ ಅಲ್ವಾ? ಚೆನ್ನಾಗಿಲ್ಲ ಇದು.
ಇವ್ರು ಏನು ಹಿಂಗವ್ರಲ್ಲ ಅಂತವನೇ ಗೈಸ್. ಗೈಸ್ ಅಪ್ಪು ಏನಂತ, ಅಪ್ಪು ಅಲ್ಲ. ಸೊ ಒಂದಷ್ಟು ಜನ ಕಮೆಂಟ್ ಮಾಡಿದ್ರು, ಒಂದಿಬ್ಬರು ಮೂರು ಜನ ರೀ. ನಿನ್ನೆ ವ್ಲಾಗ ಮೊನ್ನೆ ವ್ಲಾಗ ಬರೀ ನಿಮ್ಮ ವಾಯ್ಸ್ ಮಾತ್ರ ಇತ್ತು, ಫ್ರೆಶ್ ಅಪ್ ಆಗಿಲ್ಲ ಅಂದರೂ ಪರವಾಗಿಲ್ಲ.
ಅಮ್ಮ ಆ ಕಡೆ ಹೋಗು, ಆ ಕಡೆ ಹೋಗು.
ಹ್ಞೂ ನೀವು ಒಂಚೂರು ಮುಖ ತೋರಿಸಿ, ನೀವು ಆ ವೀಡಿಯೋದಲ್ಲಿ ಇಲ್ಲ ಅಂದರೆ ನಮಗೆ ಬೇಜಾರಾಗುತ್ತೆ ಅಂತ ಮಾಡೋರೆ.
ಅಮ್ಮ ನನ್ ತೋರಿಸ್ಬೇಡ,
ತೋರಿಸ್ಬಿಡ್ತೀನಿ. ಆ ಪಾರ್ಟಿ ಕೊಡ್ದು ಅಲ್ಲಿ ಇಟ್ಟಿದ್ದೀವಿ ನೋಡಿ.
ತೋರ್ಸು.
ಹಾಂ ನಡಿ ಕಾರ್ ತೆಗಿ.
ಕಾರು.
ಇಲ್ಲಿ ಮರಿ ಕಚ್ಕೊಂಬಿಟ್ಟೈತೆ ನೋಡಿ ಅವನು ಬನೀನು. ಏ ಪಮ್ಮಿ ನಡಿ, ಅವನಿಗೆ ಬನೀನಾದ್ರೂ ತರದ.
ಏ ಐತೆ ಮನೆಯಂಗಳು.
ಮತ್ತೆ ಏನಕ್ಕೆ ಇದಾಕಿದೀಯಾ?
ಅದೇ ಸಿಕ್ಕಿದ್ದು ಅರ್ಜೆಂಟ್ಗೆ.
ಗೈಸ್ ನೋಡಿ, ಅಪ್ಪನ ಅಳಿಸ್ಬಿಟ್ಟೆ ನೋಡಿ. ಇಲ್ಲಪ್ಪು ತಿರುಗು ಈ ಕಡೆ ನೋಡಿ ನೋಡಿ ನೋಡಿ. ಅರೆ ಹತ್ತಿಸ್ತೀನಿ, ಕರ್ಕೊಂಡು ಹೋಗ್ಬಿಡ್ ಬಾ. Song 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 ಬಾಯ್ ಪೂ. ನೋಡು
ಇಲ್ಲೇ ಐತಲ್ಲ ಅಪ್ಪು ಸ್ಲಿಪ್ಪರು.
ಚಿನ್ನಿ ಬರ್ತೀರಾ? ಹಾಂ ಚಿನ್ನು ಬರ್ತೀರಾ?
ಹಾಂ, ಬಾಯ್.
ಹುಷಾರ ಮಗ ಏನೇನು ಕೇಳ್ತದೆ ಎಲ್ಲ ಕರ್ಸ್ಕೊಂಬ.
ನೋ ಪ್ರಾಬ್ಲಮ್.
ನೋ ವೈ ನೋ ಏಕೋ
ಬಾ.
ನೋಡಿ ಅದೆಂಥ ಮಾತು ಬೈದ ನೋಡಿ ನನಗೆ. ಪ್ರಮೋದ್ ಅವರು ಒಂದು ಹೊಡಿತಿದ್ರು, ವಿಡಿಯೋ ಆನಲ್ಲ ಇದೆ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದಾರೆ. ಕಣ್ಣೀರು ತೋರಿಸೋ ಅಪ್ಪು, ತೋರಿಸು ತೋರ್ಸು.
ಅಲ್ಲಿ ಮಾತಾಡ್ತಾರೆ ಏಕಲ್ಲ ಆಟ ಹಾಕೊಂಡೆ.
ಹ್ಞೂ
ಗ್ರೀನ್ ಹಾಕಿಸ್ಲಾ? ರೆಡ್ಡು ಗ್ರೀನ್ ಎರಡೂ ಇದೆ.
ಗ್ರೀನ್ ಬೇಡ.
ರೆಡ್ ಬೇಕು ನಂಗೆ, ರೆಡ್. ಅಪ್ಪ ಅಪ್ಪ ಅಪ್ಪ.
ಹೋಗಿದಿ ಅಂತ ಹೇಳು, ಹೊರ್ಗಡೆ ಬಿಟ್ಟು ತಿನ್ನಕ್ಕೆ ಅಂತ ಹೇಳು.
ಯಾಕೆ ಹೋಗಿದೀಯ ಹೊರ್ಗಡೆ ಫುಡ್ ತಿನ್ನೋದು ನೀನು?
ನೀನು
ತಿನ್ಬಾರ್ದು ಕಣವ, not healthy.
Not healthy ಅಂತ ಮಾಡ್ತೀನಿ ಅಪ್ಪು, ವಿಡಿಯೋ ಮಾಡ್ತಾ ಇದ್ದೀನಿ.
ಟೈಮ್ ಬರ್ತೇ, ಒನ್ ಟೈಮ್ ಬರ್ತೇ.
ಕುಂಬಳಕಾಯಿ ಗೊಜ್ಜು ಮಾಡಮ್ಮನು.
ಬಿಡಪ್ಪ, ಇನ್ನೊಂಚೂರು ಸೈಡ್ಗೆ ಹಾಕದ ಗಾಡಿ.
ಯಾಕೆ ರೀ ಮುಂದಕ್ಕೆ ಹಾಕ್ರಿ.
ಸಾರಿ.
ಸರಿ ಆಯಿತು.
ಪೆಪೆ ಪೆಪೆ.
ನಾವು ಫಿಶ್ ತಿನ್ನಕ್ಕೆ ಬಂದ್ವಿ. ನಾನು ಫಿಶ್ಶೇ ತಿನ್ನಬೇಕು ಅಂತ ಹೇಳಲಿಲ್ಲ ಪ್ರಮೋದ್. ನನಗೆ ಏನಾದ್ರು ಸ್ಪೈಸಿ ಥರ ತಿನ್ನಬೇಕು ಅನ್ನಿಸ್ತಿದೆ ಅಂದೆ. ಸೊ ಅಲ್ಲೊಂದು ಕಡೆ ಫಿಶ್ ಚೆನ್ನಾಗಿ ಮಾಡ್ತಾರೆ ಬಾ ಅಂದ್ಬಿಟ್ಟು ಕರ್ಕೊಂಡು ಬಂದರು. ನಾನು ನಮ್ಮ ಮಮ್ಮಿಗೆ ಹೇಳ್ತಾ ಇದ್ದೆ, ನನಗೆ ಕುಂಬಳಕಾಯಿ ಗೊಜ್ಜು ಮತ್ತು ರೊಟ್ಟಿ ತಿನ್ನಂಗೆ ಆಗ್ಬಿಟ್ಟಿದೆ. ಸೊ ಅದಕ್ಕೆ ನಮ್ಮ ಮಮ್ಮಿಗೆ ಅವತ್ತಿಂದ ಹೇಳ್ತಾ ಇದ್ದೆ. ಸರಿ ಆಯಿತು ಮಾಡಿಕೊಡ್ತೀನಿ ಅಂತ ಅಂದಿದ್ದಾರೆ. ನಮ್ಮನೇಲೇನೋ ಕಟ್ ಮಾಡೋಂಗಿಲ್ಲ ಅದು. ಸೊ ಅದರಿಂದ ಹೊರಗಡೆಯಿಂದನೇ ಕಟ್ ಮಾಡಿಟ್ಟಿರ್ತಾರಲ್ಲ, ಸೊ ಅದನ್ನು ತಂದು ಮಾಡೋಣ ಬಿಡು ಅಂತ ಮಮ್ಮಿ ಹೇಳಿದ್ರು. ಆ್ಯಂಡ್ ನಾವು ಕಟ್ ಮಾಡೋಂಗಿಲ್ಲ, ಬಟ್ ನಮ್ಮ ಮಮ್ಮಿ ಮನೇಲಿ ಮಾಡಿದ್ರೆ ತಿನ್ಬೋದು. ಅದು ಆಸೆ ಪಟ್ಟ ಮೇಲೆ ತಿನ್ನದೇ ಇರೋಕ್ಕಾಗಲ್ಲ, ಆಮೇಲೆ ಡೆಲಿವರಿ ಆಗಲ್ಲ ಅದಾಗಲ್ಲ ಏನೇನೋ ಹೇಳ್ತಾರೆ. ಸೊ ಅದಕ್ಕೆ ನನಗೆ ಅನ್ನಿಸ್ಬಿಟ್ಟಿದೆ ತಿನ್ನಲೇಬೇಕು ಕುಂಬಳಕಾಯಿ ಗೊಜ್ಜನ್ನ ಅಂತ. ಸೊ ನಮ್ಮ ಮಮ್ಮಿ ಮಾಡಿಕೊಡ್ತೀನಿ ಬಾ ಅಂತ ಅಂದಿದ್ದಾರೆ. ಹಬ್ಬಗೂ ಸೋಮವಾರ ಹಾಲಿಡೇ ಇದೆ, ಎಲ್ಲರಿಗೂ ರಜೆ ಆ್ಯಕ್ಚುಲಿ. ಏನೋ ಇದೆ ಅಂತೆ ಹಬ್ಬ, ಗೊತ್ತಿಲ್ಲ ನನಗೂ ಯಾವುದು ಅಂತ. ಆ್ಯಂಡ್ ನಾವು ಸ್ಲೈಸ್ ತೊಗೊಂಡ್ವಿ, ಪ್ರಮೋದ್ ಅವರು ಜಿಲೇಬಿ ತೊಗೊಂಡ್ರು. ಫುಲ್ಲು ದೊಡ್ಡ ಜಿಲೇಬಿ ತೊಗೊಬಿಟ್ಟಿದ್ದಾರೆ. ಅದ್ರಲ್ಲಿ ನಾವು ಒಂದು ಸ್ವಲ್ಪ ತಿಂದ್ವಿ. ತಿಂದಾದಮೇಲೆ ಹೀಟ್ ಜಾಸ್ತಿ ಆಗಿಬಿಡುತ್ತೆ ಬಾ ಅಂದ್ಬಿಟ್ಟು ಫಲೂಡ ಕೊಡಿಸ್ತೀನಿ ತಿನ್ನು ತಿನ್ನು ಅಂದ್ಬಿಟ್ಟು ತಿನ್ನಿಸಿದ್ರು. ಆ ಫಲೂಡಾಗೆ ಇದು ಕಾಮ್ ಕಸ್ತೂರಿ ಬೀಜ ಇರುತ್ತಲ್ಲ, ಸೊ ಅದನ್ನು ಜಾಸ್ತಿ ಹಾಕ್ಸಿ ತಂದು ಕೊಟ್ಟಿದ್ದರು. ಅದನ್ನು ತಿಂದಮೇಲೆ ಸ್ವಲ್ಪ ಪರವಾಗಿಲ್ಲ. ನಂಗೆ ಆಲ್ರೆಡಿ ಅಲ್ಲೇ ಮೂಗೆಲ್ಲ ಉರಿ ಸ್ಟಾರ್ಟ್ ಆಗಿತ್ತು, ಯಾಕಂದರೆ ಜಾಸ್ತಿ ಹೀಟ್ ಅಲ್ವಾ ಫಿಶ್ಶು, ಅದರಿಂದ. ಯೂಸ್ ಆ್ಯಂಡ್ ಥ್ರೋಗೆ ಹಾಕ್ಸ್ಕೊಬರೋದಲ್ವ ರೀ?
ಇನ್ನೊಂದು
ಚೆಲ್ತಾ ಇದೆ ರೀ, ಒಳಗಡೆ ತಿನ್ನೋಕ್ಕಾಗುತ್ತೆ ಇದು.
ಹಾಂ, ಕೊಡು ಅದು.
ಚೆಲ್ಲುತ್ತೆ ಅನ್ಸುತ್ತೆ.
ಇದು ನಾನು ಚಿಕ್ಕದು ಇದು ತಗೋ, ಸ್ವಲ್ಪ ಕಮ್ಮಿ ಆಯ್ತು.
ಈಚೆಗೆ ಬರಲಾ? ಅವನ್ಗೆ ಯಾಕೆ ತಂದ್ರಿ?
ಅವನು ತಂದೆ ಇಲ್ವಲ್ಲ ನನಗೆ.
ಹಿಂಗ ಸರಿ ಆಯ್ತು, ಸರಿ ತಿನ್ನು ಚಿನ್ನಿ. ಮುಸ ಮುಸ ಅಂತವನೇ ರೀ. ತಿನ್ನು ರೀ, ತಿನ್ನು. ಒಂದು ಪೀಸ್, ಒಂದು ಒಂದು ಸ್ಪೂನ್ ತಿನ್ನು ಚಿನ್ನಿಗ. ಟಿಶ್ಯೂ ಕೊಡ್ತೀನಿ ತಿನ್ನು ಬಮ್ಮಿ.
ಇಲ್ಲ.
ಫಿಶ್ ತಿನ್ಸ ತಿನ್ಸ್ಬಿಟ್ರು. ಈಗ ಓಡ್ ಬಂದವ್ರೆ ಇಲ್ಲಿ ಕರ್ಕೊಂಡು ಗೈಸ್. ಹೀಟು ಅಂತೀನಿ ಅಂದ್ಬಿಟ್ಟು, ಸ್ಪೈಸಿ ಬೇಕು ಅಂತಿದೆ ಅಂದ್ಬಿಟ್ಟು ಪಾಪ ಅವರೇ ಕರ್ಕೊಂಡು ಹೋದ್ರು, ತಿನ್ನು ಪರವಾಗಿಲ್ಲ ಅಂತ.
ಹಾಂ ಬಾಮ್ಮ.
ಚಿನ್ನಿ ಬೇಡ, ತಿನ್ನು ನೀನು. ಅಪ್ಪು ಫೇವ್ರೇಟ್. ಗೈಸ್ ಮನೆಗೆ ಬಂದ್ವಿ. ಪ್ರಮೋದ್ ಅವರು ಏನು ಕಟ್ ಮಾಡಿಕೊಟ್ಟೈತೆ ಪಾಪ?
ಕ್ಯಾರೆಟ್.
ಕ್ಯಾರೆಟ್ ನನಗೆ ಕಟ್ ಮಾಡಿಸ್ಕೊಂಡು ಅಪ್ಪು ತಿಂತದನ್ನು ನನಗೆ ಒಳಗಡೆ ತರ್ತಾರೆ ಇವಾಗ.
ನೀ ಇಲ್ಲೇ ಇಲ್ಲೇ ಬೇಕು ನೀನು.
ಈಗ ನೋ ಕಟಿಂಗು, ಕಡ್ಕೊಂಡು ಕಡ್ಕೊಂಡು ತಿನ್ನೋದು.
ಏನೋ
ಹ್ಞೂ.
ನಾನು ಪಾರ್ಸಲ್ಗಳು ಐತಲ್ಲ, ಇವತ್ತು ಆರಾಮಾಗಿ ಇನ್ನು ರೆಸ್ಟ್ ಮಾಡಿಬಿಡೋಣ, ನಾಳೆ ಆರ್ಡ್ರ್ ತೊಗೊಳ್ಳೋಣ ಅಂದ್ಬಿಟ್ಟು ಮೊಬೈಲ್ನ ಚಾರ್ಜ್ ಹಾಕ್ಬಿಟ್ಟು ಹೋಗಿದೆ. ಅಷ್ಟೊಂದು ಮಿಸ್ ಕಾಲ್ ಬಂದಿದೆ ಆ್ಯಂಡ್ ಆರ್ಡರ್ಗಳು ಕೂಡ ಬಂದಿತ್ತು. ಸೊ ಅದನ್ನೆಲ್ಲ ಇವಾಗ ಪ್ಯಾಕ್ ಮಾಡ್ತಾಯಿದ್ದೀನಿ. ಅಲ್ಲೆಲ್ಲ ಪ್ಯಾಕ್ ಮಾಡ್ಕೊಂಬಿಟ್ರೆ ಸರಿ. ಮತ್ತು ನಾಳೆ ನಾನು ಊರಿಗೆ ಹೊರ್ಟೋಗ್ತೀನಿ. ಇನ್ನು ನಾನು ಸೋಮವಾರನೇ ಬರೋದು, ಸೋಮವಾರ ರಜೆ ಇದೆ, ಸೋಮವಾರ ಸಂಜೆನೇ ಬರೋದು ನಾನು. ಅದಕ್ಕೆ ಪ್ಯಾಕ್ ಮಾಡಿಬಿಡೋಣ, ಇರೋಷ್ಟನ್ನ ಕೊಟ್ಬಿಟ್ಟು ಹೊರ್ಟೋಗ್ಬಿಡೋಣ ನಾಳೆ. ಇನ್ನು ಮಂಡೇ ಬಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಅಮ್ಮ ಪೀಸ್ ಮಾಡ್ಕೊಡ್ತೀನಿ.
ಎಸ್ ಗೈಸ್, ನನ್ನ ವರ್ಕೆಲ್ಲ ಮುಗೀತು. ಸಿಕ್ಕಾಪಟ್ಟೆ ತೂಗುಡಿಸ್ತಾ ಇದ್ದೀನಿ, ಮೊಬೈಲ್ ಎಡಿಟ್ ಮಾಡ್ತಾ ಇದ್ದೀನಿ, ಮೊಬೈಲಲ್ಲಿ ವೀಡಿಯೋನ ಹಿಂಗೆ ತೂಗುಡಿಸ್ತಾನೇ ಇದ್ದೀನಿ. ಅದಕ್ಕೆ ಮೊದಲು ವೀಡಿಯೋನ ಎಡಿಟ್ ಮಾಡ್ಬಿಟ್ಟು ಪ್ರಮೋದ್ ಅವ್ರು ಕೊಟ್ಟರೆ ಅವ್ರು ಅಪ್ಲೋಡ್ ಮಾಡಿ ಇಟ್ಟಿರ್ತಾರೆ. ಸೊ ಬೆಳಗ್ಗೆ ಎದ್ದು ಲೈವಿಗೆ ಬಿಟ್ಕೊಳ್ಳೋದು ಅಷ್ಟೇ ಅಲ್ವಾ. ಸೊ ಅದಕ್ಕೆ ಇವಾಗ ಎಲ್ಲ ಎಡಿಟ್ ಆಗಿದೆ.
ವಾಯ್ಸ್ ಓವರು ಕೊಟ್ಟಿದ್ದೀನಿ. ಜಸ್ಟ್ ಲಾಸ್ಟ್ ಎಂಡಿಂಗ್ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿಬಿಟ್ಟು ಅವ್ರಿಗೆ ಕೊಟ್ಟರೆ ಅಪ್ಲೋಡ್ ಮಾಡ್ಕೊಬರ್ತಾರೆ. ಅದು ಹೊರಗಡೆನೇ ಹೋಗಬೇಕು. ಇಲ್ಲಿ ನಮಗೆ ಐಫೋನಲ್ಲಿ ನೆಟ್ವರ್ಕ್ ಸಿಗಲ್ಲ, ಒಳಗಡೆ ಗೇಟ್ ಹತ್ರನೇ ಹೋಗಬೇಕು. ಮುಂಚೆ ನಾವು ವಾಕಿಂಗ್ ಮಾಡಿಕೊಂಡು ಅಲ್ಲಿ ಗಣಪತಿ ಟೆಂಪಲ್ವರೆಗೂ ಹೋಗ್ತಾ ಇದ್ವಿ. ಇವಾಗ ನಾನು ಹಕ್ಕಿ ಎಲ್ಲ ಹಾರಾಡತ್ತೆ ಅಂದ್ಬಿಟ್ಟು ನಾನು ಹೋಗಲ್ಲ, ಇವರೇನೇ ಇಲ್ಲೇನೆ ಅಪ್ಲೋಡ್ ಮಾಡ್ಕೊಂಡು ಬರ್ತಾರೆ. ನಾನಂತೂ ಅಷ್ಟರಲ್ಲಿ ಸ್ವಲ್ಪ ಮುಖ ಎಲ್ಲ ತೊಳೆದು ಇವಾಗ ನಾನು ಸ್ವಲ್ಪ ನೈಟಿ ಹಾಕೊಳ್ಳೋದು ಅಭ್ಯಾಸ ಆಗಿದ್ದೀನಿ. ಬೆಳಗ್ಗೆ ತಾನೇ ಹಾಕಿದ್ದೆ, ಬಿಚ್ಚಾಕ್ಬಿಟ್ಟು ವಿಡಿಯೋ ಮಾಡಿದ್ದೀನಿ. ಬಟ್ ಏನು ಅನ್ಕೋತೀರೋ ಏನೋ, ಚೆನ್ನಾಗಿ ಕಾಣಲ್ಲ ಅಂತೀರಾ ಅಂದ್ಬಿಟ್ಟು. ಸೊ ಎಸ್, ಈ ವಿಡಿಯೋನಲ್ಲಿ ಏನು ಮಾಡ್ತೀನಿ. I hope ಈ ವಿಡಿಯೋ ನಿಮಗೆ ತುಂಬ ನಗು ತಂದಿರುತ್ತೆ, ನಮ್ಮ ಜೊತೆ ನೀವು ನಕ್ಕಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಕ್ಕಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಯಾಕಂದರೆ ಎಡಿಟ್ ಮಾಡುವಾಗ ನನಗೆ ತುಂಬ ನಗು ಬರ್ತಾಯಿತ್ತು. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.